ಮಾಂಜ್ರಾ ನದಿಯ ತಟದಲ್ಲಿನ ಶ್ರೀ ತೋರಿ ಬಸವಣ್ಣ ಅದ್ದೂರಿ ಜಾತ್ರಾ ಮಹೋತ್ಸವ. ಹುಲಸೂರು ಪಟ್ಟಣದ ಹೊರವಲಯದ ಮಾಂಜ್ರಾ ನದಿ ತಟದಲ್ಲಿ ನಡೆಯುವ ಎರಡು ದಿನಗಳ ಶ್ರೀ ತೋರಿ ಬಸವಣ್ಣ ಜಾತ್ರಾ ಮಹೋತ್ಸವವು ಗುರುವಾರ ಅದ್ದೂರಿಯಾಗಿ ತೆರೆ ಕಂಡಿತು. ಮಕರ ಸಂಕ್ರಾಂತಿ ಹಬ್ಬದ ಮರುದಿನದಂದು ನಡೆಯುವ ಪಟ್ಟಣದ ಸುಪ್ರಸಿದ್ಧ ಶ್ರೀ ತೋರಿ ಬಸವಣ್ಣ ಜಾತ್ರಾ ಮಹೋತ್ಸವ ಅಂಗವಾಗಿ ಸುತ್ತಮುತ್ತಲಿನ ಮೆಹಕರ, ಸಾಯಂಗಾಂವ್, ಕೇಸರ್, ಜವಳಗ, ಕೊಂಗಳಿ, ಸೋಲದಾಪಕ, ಬೇಲೂರ ಗ್ರಾಮಗಳ ಭಕ್ತಾದಿಗಳು ಸೇರಿ ಪಕ್ಕದ ರಾಜ್ಯಗಳಾದ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಸೇರಿ ಜಿಲ್ಲೆಯ ಭಕ್ತರು ದರ್ಶನ ಪಡೆದರು. ದೇವಸ್ಥಾನದಲ್ಲಿ ಬೆಳಗ್ಗೆ ತೋರಿ ಬಸವಣ್ಣನಿಗೆ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಇತರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ವಿಶೇಷವಾಗಿ ಮಕ್ಕಳಾಗದ ತಾಯಂದಿರಿಗೆ ಮಕ್ಕಳ ನೀಡುವ ತೋರಿ ಬಸವಣ್ಣ ಎಂದು ನಂಬಿಕೆ ಇದ್ದು, ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಿಂದ ಕುಟುಂಬ ಸಮೇತ ಬರುವ ಭಕ್ತರು ಶ್ರದ್ಧಾ ಭಕ್ತಿಯಿಂದ ದೇವರ ದರ್ಶನ ಪಡೆದು ಹರಕೆ ತೀರಿಸುವ ಪದ್ಧತಿ ಇದೆ. ಲಘು ವಾಹನಗಳಲ್ಲಿ ಕುಟುಂಬ ಸಮೇತ ಬಂದ ಭಕ್ತರು ಬಯಲು ಜಾಗದಲ್ಲಿ ಟೆಂಟ್ ಹಾಕಿಕೊಂಡು ಮಾಂಜ್ರಾ ನದಿಯಲ್ಲಿ ತೀರ್ಥ ಸ್ನಾನ ಮಾಡಿ, ದೇವಸ್ಥಾನ ಆವರಣದಲ್ಲಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಸಮರ್ಪಿಸಿದರು. ಜಾತ್ರಾ ಮಹೋತ್ಸವದ ಬೀದಿಯಲ್ಲಿ ಅಂಗಡಿ ಮುಂಗಟ್ಟುಗಳು ತಲೆ ಎತ್ತಿದ್ದು, ಜಾತ್ರೆಯಲ್ಲಿ ಸಂಚರಿಸಿ ಮಹಿಳೆಯರು ಮತ್ತು ಮಕ್ಕಳು ಗೃಹೋಪಯೋಗಿ ವಸ್ತುಗಳು ಮತ್ತು ಆಟಿಕೆ, ಬಳೆ, ಅಲಂಕಾರಿಕ ಸಾಮಾನುಗಳು ಮತ್ತು ದೇವರ ಪಟಗಳನ್ನು ಖರೀದಿಸುವಲ್ಲಿ ನಿರತರಾಗಿದ್ದರು. ಈ ವೇಳೆ ದೇವಸ್ಥಾನ ಪಂಚ ಕಮಿಟಿಯ ಅಧ್ಯಕ್ಷ ಸುಧೀರ್ ಕಾಡಾದಿ ಮಾತನಾಡಿ, ನಂದಿ ಬಸವಣ್ಣ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಾಲಯಕ್ಕೆ ಪ್ರತಿ ಅಮಾವಾಸ್ಯೆ ದಿನದಂದು ಭಕ್ತರು ಕಾಲುನಡಿಗೆ ಮೂಲಕ ಬಂದು ಹರಕೆ ಹೊತ್ತು ಬಸವಣ್ಣನ ಆಶೀರ್ವಾದ ಪಡೆದು ಪುನೀತರಾಗುತ್ತಾರೆ ಎಂದರು. ತೋರಿ ಬಸವಣ್ಣ ದೇವಾಲಯದ ಆಡಳಿತ ಮಂಡಳಿ ಉಪಾಧ್ಯಕ್ಷ ದೇವೇಂದ್ರ ಬೋಪಳೆ ಮಾತನಾಡಿ, ಕರ್ನಾಟಕ ಸೇರಿದಂತೆ ನೆರೆಯ ರಾಜ್ಯಗಳಾದ ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯದ ಭಕ್ತರ ಕುಟುಂಬ ದೈವರಾಗಿರುವುದು. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿನದಂದು ಎರಡು ದಿನಗಳು ನಡೆಯುವ ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸುತ್ತಾರೆ ಎಂದು ಹೇಳಿದರು. ಜಾತ್ರಾ ಮಹೋತ್ಸವ ಅಂಗವಾಗಿ ಗದಗಯ್ಯ ಮಠಪತಿ, ವಿವೇಕಾನಂದ ಚಳಕಾಪುರಿ, ಸಿದ್ದರಾಮಪ್ಪ ಬಿರಿಗೆ, ಕಾಶಿನಾಥ ಕೌಟೆ, ಸುನೀಲ ಭುಜಂಗೆ, ಮಲ್ಲಾರಿ ವಾಗ್ಮರೆ, ರವಿ ದೇಶ್ಮುಖ, ಕೈಲಾಸ ಪರಶೆಟ್ಟಿ ಸೇರಿ ಹಲವು ರಾಜಕೀಯ ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಜಾತ್ರೆಗೆ ಭಾಗವಹಿಸಿ ದರ್ಶನ ಪಡೆದರು. ಸುಪ್ರಭಾತ ನ್ಯೂಸ್, ಹುಲಸೂರ್.